ರೂಮಲ್ಲಿರೋನೆಲ್ಲ ಆಚೆ ಕಳ್ಸ್ಬಿಡು, ವೈಲ್ಡ್ ಕರೆಂಟ್ ಇಲ್ಲ ಯಾರು ಮುಂದೆ ಹೊಸಬ್ರು.
ರೂಮ್ ಚೆನ್ನಾಗೇ ಇದೆ, ರೂಮಲ್ಲಿ ಇರೋರು ಸರಿ ಇಲ್ಲ.
ಪಕ್ಕದ ರೂಮ್ ಅವ್ರ ಕಣ್ಣು ಬರೀ ನೆಗೆಟಿವ್ ನೆಗೆಟಿವ್ ಅಂತಾರೆ.
ಯಾರ್ಯಾರು ಇದನ್ನ ನೋಡಿರ್ಲಿಲ್ಲ, ಯಾರ್ಯಾರು ಇವಾಗ ನೋಡಿದ್ರಿ ಇದನ್ನ?
ದೋಸೆಗೆ ಹಚ್ಕೊಂತೀನು.
ಸೂರಜ್ ಅವರೇ, ಏನ್ ಅನ್ನಿಸ್ತಿದ್ದು ನೋಡಿದ್ಮೇಲೆ?
ಹ್ಞೂ, ಸಾಕು.
ಆ ರೂಮಿಂದ ಆಚೆ ಬಂದಿದ್ದು ಒಳ್ಳೇದಾಯ್ತು.
ಕಾವ್ಯ ಅವರೇ?
ತುಂಬಾ ಇನ್ಫ್ಲೂಯೆನ್ಸ್ ಆಗಿದ್ದಾರೆ ಸರ್ ಇವನ್ ಮಾತಿಂದ.
ಹ್ಞೂ, ಜಾಸ್ತಿ ತಿನ್ನಬಾರ್ದು ಚಟ್ನಿನ.
ನೆಗೆಟಿವ್ ಎನರ್ಜಿ ಇದೆ ಇದೆ ಅಂತ ಹೇಳಿ ಅವ್ರಿಗೂ ಅದು.
ಒಂದು ಒಳ್ಳೆ ಟಾಸ್ಕ್ ಇದೆ. It's a very sweet way to say you are safe. Very sweet. It's a very sweet activity. Ready ಇದ್ದೀರಿ? ಚಲೋ, ಈ ಗ್ಯಾಪಲ್ಲಿ ಒಂದು ಸ್ವೀಟ್ ನ್ಯೂಸ್ ಹೇಳ್ಬಿಡ್ತೀನಿ ನಿಮಗೆ. ಕಲರ್ಸ್ನವರು ಈಗ ವಾಪಸ್ ನಂಬರ್ 1 ಸ್ಥಾನಕ್ಕೆ ಬಂದಿದ್ದಾರೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಹುಷಾರಿಲ್ಲ ಆದರೂ ಕೂಡ ಇವತ್ತು ಲಾಗೇನು ಬೇಡ ಅಂತ ಅಂದ್ಕೊಂಡೆ. ಆದರೂ ಕೂಡ ಹಾಗೆ ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅದನ್ನು ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹುಷಾರಿಲ್ಲ ಅಂದರೆ ಯಾವ ರೀತಿಯಾಗಿದೆ ಅಂದರೆ ತುಂಬ ರೆಸ್ಟಿಗೆ ಹೋಗೋ ಅಷ್ಟು ಲೆವೆಲಲ್ಲಿ ನನಗೆ ಪೇಯ್ನ್ ಆಗ್ತಾಯಿದೆ. ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಒಂದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಕೂಡ ನನಗೆ ನೋವನ್ನ ನನಗೇನೆ ಹೇಳ್ಕೊಳ್ಳೋಕ್ಕೇ ಆಯ್ತಾಯಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಮೈಕೈಯೆಲ್ಲ ನೋವು, ಪೇನ್ ಆಗ್ತಾಯಿದೆ. ಮತ್ತು ಮೂಗು ಸಿಕ್ಕಾಪಟ್ಟೆ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ. ಆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೀನಿ, ಹಾಸ್ಪಿಟ್ಲಿಗೂ ಕೂಡ ಹೋಗಿದ್ದೆ. ಆದರೂ ಕೂಡ ಮಾತ್ರೆ ತೊಗೊಂಡಾಗ ಕಡಿಮೆ ಆಗುತ್ತೆ, ಮಾತ್ರೆ ನುಂಗಿಲ್ಲ ಅಂದರೆ ಜಾಸ್ತಿ ಆಗುತ್ತೆ. ಮೂಸಂಬಿ ಹಣ್ಣೆಲ್ಲ ಕಿತ್ತು ಅದನ್ನು ರಸ ಎಲ್ಲ ಈಚೆ ಬರೆಸಿ ಎಲ್ಲ ನಾಳು ಮಾಡಾಕ್ತಾಯಿದ್ದಾಳೆ ಮೂಸಂಬಿ ಹಣ್ಣು. ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ರಾತ್ರಿ ಬೆಳಗ್ಗೆ ಎದ್ದು ನಾನು ಮಕ್ಳಿಗೆ ತಿಂಡಿ ಮಾಡ್ತೀನೋ ಇಲ್ವೋ ಅಂತ ನಂಗೆ ಆಗಿದ್ದು. ಬೆಳಗ್ಗೆ ಹಂಗೂ ಕೂಡ ಎದ್ದೇಳೋಕ್ಕಾಗಲ್ಲ. ಹೋಟ್ಲಲ್ಲಿ ಏನಾದ್ರು ತರಿಸಿ ಅವನಿಗೆ ಕಾಲೇಜಿಗೆ ಕಳ್ಸೋಣ ಅಂತ ಅಂದ್ಕೊಂಡೆ. ಹಾಗೆ ದೋಸೆ ಇಟ್ಟಿತ್ತಲ್ವ, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ಚಟ್ನಿ ಮಾಡಿಬಿಟ್ಟು ಕಳಿಸ್ದೆ. ಮತ್ತು ತಲೆ ಇಟ್ಕೊಂಡಿದ್ದೆ, ತಲೆ ಭಾರ. ಮತ್ತು ನನಗೇನೆ ಜಾಸ್ತಿ ಏನಾಗಿದೆ ಅಂದರೆ ಈಗೆಲ್ಲ ಶೀತದ ಇದಲ್ವ, ಥಂಡಿ ಗಾಳಿ ಬೀಸುತ್ತೆ ನೋಡಿ, ಅವಾಗ ಮೂಗೊಳಿ ಕಾಣಂಗೆ ಥಂಡಿ ಗಾಳಿ ಏನಾದ್ರು ನುಗ್ಗಿದ್ರೆ ಸಾಕು, ಮೂಗೆಲ್ಲ ಒಂಥರ ಕಟ್ಕೊಳ್ಳೋದು, ಸೀನ್ ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಹಾಸ್ಪಿಟ್ಲಿಗೆ ಹೋಗಿದ್ದು ಬಂದೆ, ಆದರೂ ಕೂಡ ಆಯ್ತಾ ಇಲ್ಲ. ಆಯ್ತು ನೋಡಿ, ಈಗ ಈಗ ಕೂತಿದ್ದೀನಿ ಮನೆ ಒಳಗಡೆನೆ, ಗಾಳಿ ಬೀಸ್ತಾ ಇದೆ. ಗಾಳಿ ಬೀಸಿದ್ರೆ ಏನಾಗ್ತಾಯಿದೆ ಅಂದರೆ ನನಗೆ ಮೈಕೈಯೆಲ್ಲ ಜ್ವರ ಬರೋ ಥರ ಆಗೋದು, ಮತ್ತು ಹೋಗಿ ಸುಮ್ಮನೆ ಮಲ್ಗೋಣ, ಕೈ ಕಾಲೆಲ್ಲ ಒಂಥರ ಸುಸ್ತಾಗೋದು, ಕೈ ಕಾಲೆಲ್ಲ ನೋವು ಬಂದು ಸುಸ್ತಾಗೋದು, ಒಂಥರ ಸೋತ್ಕೋತವೆ ಅಂತ ಹೇಳ್ತಾರೆ ಇವೆ ನೋಡಿ, ಕೈ ಕಾಲೆಲ್ಲ ಸೋತ್ ಬೀಳುತ್ತೆ ಅಂತ ಆ ಥರ ಆಗ್ತಾಯಿದೆ. ಇವತ್ತು ಸೋಮವಾರ ಬೇರೆ, ವಾರದ ದಿನ ನಮಗೆ.
ಬೆಳಗ್ಗೆನೇ ಹೊಸ್ಲಿಗೆಲ್ಲ ರೆಡಿ ಮಾಡಿದೆ, ಆಚೆ ಬಾಗಿಲಿಗೆಲ್ಲ ರೆಡಿ ಮಾಡಿದೆ, ರಂಗೋಲೆಲ್ಲ ಬಿಟ್ಟಿದ್ದೀನಿ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಮನೆಯೆಲ್ಲ ನೀಟಾಗಿ ಈಗ ಒಂದು ಮೈ ಒರೆಸ್ಲೇಬೇಕು, ಯಾಕೆಂದ್ರೆ ವಾರ ಅಲ್ವಾ. ಹಾಗಾಗಿ ಇವಾಗ ನೀಟಾಗಿ ಒಂದು ಸೈಡು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಬಿಟ್ಟು, ಆಚೆ ಅಂತೂ ಪಾತ್ರೆ ತುಂಬಾ ಇದೆ, ಒಂದು ಬೋಸಿ ತುಂಬ ತುಂಬಿಟ್ಟಿದ್ದೀನಿ. ನೈಟ್ ಪಾತ್ರೆ, ಈಗ ಬೆಳಗಿನ ಪಾತ್ರೆ ಎಲ್ಲನೂ ತೊಳೆದಿಲ್ಲ. ಈಗ ನೀರೊಳಗಡೆ ಹೋಗಿ ಕುತ್ಕೊತು ಪಾತ್ರೆ ತೊಳೆಯೋಕೆ ಅಂತಂದರೆ ಇನ್ನೂ ನನಗೆ ಕೋಲ್ಡ್ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತದೆ. ಆದರೂ ಕೂಡ ಮಾಡಲೇಬೇಕು ಕೆಲಸನ. ಬನ್ನಿ, ಇವತ್ತಿನ ರುಟೀನ್ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ನಾನು ಮನೆ ಎಲ್ಲ ಒರೆಸ್ಬಿಡ್ತೀನಿ. ಮನೆ ಒರೆಸ್ಬಿಟ್ಟು ಆಚೆ ಪಾತ್ರೆ ತೊಳೆಯಲು ಹೋದರೆ ಮನೆಯೆಲ್ಲ ನೀಟಾಗಿ ಆರ್ತಾ ಇರುತ್ತೆ. ಮತ್ತು ನಾನು ಮನೆ ಕ್ಲೀನ್ ಮಾಡಿ ಒರ್ಸೋಕ್ಕೆ ಸ್ವಲ್ಪ ಕಂಫರ್ಟು ಮತ್ತು ನಿಂಬೆ ಹುಳಿದು ಒಂದು ಜೆಲ್ ಬರುತ್ತೆ, ಅದು ಘಮ ಘಮ ಅಂತ ಫ್ಲೇವರ್ ಚೆನ್ನಾಗಿ ಬರುತ್ತೆ ಮನೆಗೆ. ಅದನ್ನು ಹಾಕಿ ಒರೆಸ್ತೀನಿ. ಇವಾಗ ಮನೆಯೆಲ್ಲ ಒರೆಸ್ಬಿಟ್ಟು ಆಚೆ ಹೋಗೋಣ. ಅಲ್ಲಿ ನೋಡಿ, ಒಂದು ಮೂಸಂಬಿ ಹಣ್ಣ ಪೂರ್ತಿ ಕೊಡವ ಇಲ್ಲಿ ನೋಡಿ, ಒಂದು ಮೂಸಂಬಿ ಹಣ್ಣ ತಗೊಂಡೋಗಿ ಕೊಡವ ಇಲ್ಲಿ ಸ್ಪೂನ. ಈ ಸ್ಪೂನು ಚುಚ್ಚಿ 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 ಇಲ್ಲಿ ಹಣ್ಣಿನ ಕತೆ ಏನು ಮಾಡೋಳೆ ಅಂದರೆ, ಸರ್ ನೀನು ಇವಾಗ ಬಿಚ್ಚು ಅಂತ ಹೇಳ್ತಿದ್ದೆಲ್ಲ, ಆವಾಗಲೇ ಸಿಪ್ಪೆ ಬಿಸ್ಕೊಡ್ತಿರ್ಲಿಲ್ವಾ? ಅದು ತೆಗಿಯಲ್ಲ ನೋಡಿ, ಆರ್ಡರ್ ಥರ ಮಾಡ್ತಾಳೆ ನನಗೆ. ಆಗಲ್ಲ ಆಗಲ್ಲ, ಆರ್ಡರ್ ಥರ ಹೇಳ್ತಾಳೆ ನನಗೆ ಕೆಲಸನ, ಬಿಚ್ಚು ಬಿಚ್ಚು ಆಗಲ್ಲ. ಎಲ್ಲ ಹಾಳು ಮಾಡಿಕ್ಕಿದ್ಯಲ್ಲ, ಹಾಳು ಮಾಡಿಕ್ಕಿದ್ಯಲ್ಲ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಎಲ್ಲ ಹಾಳು ಮಾಡಿಕ್ಕಿದ್ಯಲ್ಲ, ಇನ್ನೇನಿದ್ದಿಲ್ಲಿ? ಹೊಡೆದ್ರೆ ಈಗ ನಿನಗೆ ಆಗಲ್ಲ. ನೋಡಿ ಹೆಂಗೆ ಹೇಳ್ತಿದ್ದಳು, ಏಟು ಏಟ್ ಪಕ್ಕ ಆಗಲ್ಲ ಆಗಲ್ಲ, ನಂಗೆ ಹುಷಾರಿಲ್ಲ ಮೊದಲೇ. ನೀನು ಇವೆಲ್ಲ ನೋಡಿ, ಇವಳು ಕೆಲಸ ಕೊಡ್ತಾಳೆ ನನಗೆ. ಹ್ಞೂ, ನೀನು ಕೆಲಸ ಕೊಡ್ತೀಯಲ್ವ ನೀನು ನನಗೆ? ಹಾಂ, ಹ್ಞೂ ಅಂತ ಹೇಳ್ತಾವಳೆ. ಕೆಲಸ ಕೊಡ್ತೀಯ ನೀನು ನನಗೆ? ಕೆಲಸ ಕೊಡ್ತೀಯಾ? ಕೆಲಸ ಕೊಡ್ತೀನಿ ನೀನು ನನಗೆ? ಕೊಡಲ್ಲ ತಾನೆ? ಹೋಗಿ ಆಚೆ ಪಾತ್ರೆ ತೊಳೆಯೋಗು, ಪಾತ್ರೆ ತೊಳೆಯೋಗು ಆಚೆ. ಹ್ಞೂ, ಅಪ್ಪ ಹಂಗಂದ್ಬಿಟ್ರೆ ನಲ್ಲಿ ನೀರೇ ಬೇಡ ಬಾ ಬೇಡ ಬಾ, ಪಾತ್ರೆ ತೊಳೆಯೋಗತ್ತ ಹೇಳ್ಬಿಟ್ರೆ ನಲ್ಲಿ ಎಲ್ಲ ಆನ್ ಮಾಡ್ಬಿಟ್ಟು ಮೈಯೆಲ್ಲ ಒದ್ದೆ ಮಾಡ್ಕೊಂಡು ನಿಂತ್ಕೊತಾಳೆ. ನೀರೊಳಗೆ ಆಟ ಆಡೋ ಸಲುವಾಗಿ ಅದೇ ಒಂದು ಖುಷಿ ಅಲ್ವಾ, ಅದೇ ಒಂದು ಖುಷಿ. ಈಗ ಬೈಲಿ, ನನ್ನ ಮಾತು ಕೇಳಿಲಿ, ನಾನು ಮನೆ ಒರೆಸ್ತೀನಿ ಆಯಿತಾ, ಮನೆ ಒರೆಸ್ತೀನಿ, ನೀನು ಆಚೆ ಕೂತ್ಕೊಂಡು ಆಟ ಆಡು ಆಯಿತಾ. ಹ್ಞೂ.
ಕುತ್ಕೋ ಅಲ್ಲೇ. ಹಾಂ, ಕಸ ಗುಡ್ಸ್ಬಿಟ್ಟು ಬರ್ತೀನಿ. ಇಲ್ಲಿ ಇಡಿ, ಇಲ್ಲಿ ಕೆಳಗಡೆ ಕೆಳಗಡೆ ಇಡವಾ. ಹ್ಞೂ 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 ಅತ್ತೆಗೆ ಇವೆಲ್ಲ ಹೆಲ್ಪ್ ಮಾಡಿಕೊಡ್ತೀಯ ಅಲ್ವಾ? ಹ್ಞೂ, ನಾನು ಆ ಪಾತ್ರೆಗಳೆಲ್ಲ ತಂದರೆ ಇವಳು ಈ ಚಿಕ್ಕ ಚಿಕ್ಕ ಪಾತ್ರೆಗಳೆಲ್ಲ ತಂದು ಒಳ ಕಡೆ ಮುಡುಕಿ ಕೊಡ್ತಾಳೆ. ಹೆಲ್ಪ್ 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 ಹೆಲ್ಪ್. ಹಿಡಿತಾವ ನೀರು ಜಗ್ಗಲ್ಲಿ.
ಈ ನೀರಾಕ ಬಾಯಿಗೆ ಫಸ್ಟು. ಹ್ಞೂ. ಹ್ಞೂ. ಪೋಲಿ ನಡಿ, ಸಾಕು. ತಿಂದ? ಹೋಯ್ ಪಿಂಕು, ಪಿಂಕು ತಿಂದಾಕ್ಬಿಟ್ಟ ಅದ. ಹೊಡೆದ್ರೆ ಹೆಂಗೆ, ಹೊಡೆದ್ರೆ ಹೆಂಗೆ? ನಡಿ ಕೆಳಗಡೆ ಇಳಿ.
ಅಯ್ಯೋ ತಾಯಿ, ನಮ್ಮ ಅವ್ವ ಐತಿ ಬಟಕ್ ಅವು ಯಾವ ಸೀರೆಪ್ಪ ನೋಡಿ Geetha ಚೆನ್ನಾಗ.
ಹ್ಞೂ, ಯಾವುದು?
1000 ರೂಪಾಯಿ ಸೀರೆ. ನಿನ್ನ ಮೊನ್ನೆ ಉಟ್ಕೊಂಡು ನೆನಪು ಬಂದಿಲ್ಲ. ಹ್ಞೂ, ನಮ್ಮ ನಮ್ಮ ಸುತ್ತ ಚೇಕನ ಮಗಳು ಅಂದ್ರೆ ಅವ ತಗೊಂಡಿದ್ದು ಮೈಸೂರಲ್ಲಿ ಮನರಸಲ್ಲಿ.
ಹ್ಞೂ.
ಹ್ಞೂ, ತಕ್ಕೋತ ಎಲ್ಲ ನೀನು.
ನಿಜ ನೀನು ಬಂದು ಹೇಳಿಸಿಲ್ಲ ಅಂದಿದ್ರೆ ಫುಲ್ ನಿದ್ದೆ ಅಷ್ಟು ಆಯ್ತಾನೆ ಇಲ್ಲ ನನಗೆ.
ಹಾಂ. ಹಾಂ.
ಅಯ್ಯೋ, ನಂಗೆ ಒಂದು ಮನೆ ಕೆಲಸನೂ ಮಾಡೋಕ್ಕೈತಿಲ್ಲ. ಮನೆ ಕೆಲಸ ಮಾಡಲಿಲ್ಲ ಅಂದರೆ ಎಲ್ಲ ಅಂಟ್ಕೊ ಕೂತಿರ್ತದಲ್ಲ.
ಹ್ಞೂ, ಅದೇನು ಅಂಗಡಿ ಹಂಗೆ ಅದು ತೋರಿಸ್ಬೇಕು ನೀನು ಒಂದ್ಸಲ.
ಹ್ಞೂ.
ನಮ್ಮ ನೆಗಡಿ ಆಡಕ ಯಾವ್ದು ಸೀನು ನಿಮ್ಮ ದುಮ್ಮು ಗಿಮ್ಮು ಮಾಡಿದ್ರೆ ಜಾಸ್ತಿ ನೆಗಡಿ ಕೆಮ್ಮು ನೋಡಿದಿಲ್ಲ ನಾನು ನೋಡಿದೆ ಕೆಮ್ಮಿಗೆ ನೆಗಡಿ ಏನು ಬರಲ್ಲ. ಏನೇ ದುಂಬು ಗಿಂತಿಲ್ಲ ಬಿಟ್ಟರೆ ಅಷ್ಟೇ ಗಲೀಜಾದ್ರೆ.
ಹ್ಞೂ. ಹೆಂಗೆ ಎಳೀತದೆ ಗೊತ್ತಾ?
ಫೈನಲಿ ಎಲ್ಲ ಕೆಲಸ ಮುಗಿಸಿ ಇವಾಗ ಸ್ನಾನ ಮಾಡಿ ಮನೇಲೂ ಕೂಡ ದೀಪ ಹಚ್ಚಿ ನಮ್ಮ ಮನೆ ಮುಂದೆನೇ ಇರುವ ಕಾಳಿಕಾಂಬ ಟೆಂಪಲ್ಗೆ ಬಂದು ಪೂಜೆ ಮಾಡಿಸಿ ಹಾಗೆ ಕೈ ಮುಗಿದು ಅಲ್ಲೇ ಪ್ರಸಾದ ಕೊಟ್ಟರು. ಹಾಗೆ ದೇವಸ್ಥಾನ ಹತ್ರ ಒಂದು 10 ನಿಮಿಷ ಕೂತಿದ್ದು ಹೋಗೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಹಾಗೆ ನಮ್ಮ ಪಕ್ಕದ ಮನೆ ಹುಡುಗಿ ವೀಡಿಯೋ ಮಾಡಿಕೊಡ್ತು ನೀಟಾಗಿ. ಹಾಗೆ ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪೂರ್ತಿ ವಿಡಿಯೋ ಯಾರೆಲ್ಲ ನೋಡಿದ್ದಾರೋ ಪ್ಲೀಸ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಲಾಗೋಣಲ್ಲಿ ಸಿಗೋಣ.